ಕೇಳಪ್ಪ ಕೇಳಿ.
ನಮ್ಮೂರಲ್ಲಿ ಸಂತೆಯಂತೆ, ಶಾಲೆಯಲ್ಲಿ ಸಂತೆಯಂತೆ, ಮಕ್ಕಳಿಂದ ಸಂತೆಯಂತೆ, ಮಕ್ಕಳೆಲ್ಲ ಬರ್ತಾರಂತೆ, ನಾವು ನೀವು ಬರ್ಬೇಕಂತೆ.
ಕೇಳಪ್ಪ ಕೇಳಿ, ಏನೇನೆಲ್ಲ ಮಾಡ್ತಾರಂತೆ?
ಚಪ್ರನೆಲ್ಲ ಹಾಕ್ತಾರಂತೆ, ಅಂಗಡಿನೆಲ್ಲ ಇಡ್ತಾರಂತೆ, ಪಟ್ಟಿ ಹಾಕ್ತಾರಂತೆ, ಸಾಮಾನೆಲ್ಲ ಸೋತಿಯಂತೆ, ನಾವು ನೀವು ಬರ್ಬೇಕಂತೆ, ಶಾಲೆಯಲ್ಲಿ ಸಂತೆಯಂತೆ.
ಕೇಳಪ್ಪ ಕೇಳಿ, ಏನೇನೆಲ್ಲ ಮಾಡ್ತಾರಂತೆ?
ಹಣ್ಣು ಹಂಪಲ ತರ್ತಾರಂತೆ, ಸೊಪ್ಪು ತರಕಾರಿ ತರ್ತಾರಂತೆ, ತಿಂಡಿ ತಿನಿಸು ಇಡ್ತಾರಂತೆ, ನೀವು ಎಲ್ಲ ಬರ್ಬೇಕಂತೆ, ಶನಿವಾರ ಸಂತೆಯಂತೆ.
ಕೇಳಪ್ಪ ಕೇಳಿ, ಯಾರ್ಯಾರೆಲ್ಲ ಬರ್ತಾರಂತೆ?
ಅಜ್ಜ ಅಜ್ಜಿ ಬರ್ತಾರಂತೆ, ಮಕ್ಕಳು ಮರಿ ಬರ್ತಾರಂತೆ, ಅತ್ತೆ ಮಾವ ಬರ್ತಾರಂತೆ, ಅಣ್ಣ ತಂಗಿ ಅಕ್ಕ ತಮ್ಮ ಎಲ್ಲಾರು ಬರ್ತಾರಂತೆ, ನಾವು ನೀವು ಬರ್ಬೇಕಂತೆ, ನಮ್ಮೂರಲ್ಲಿ ಸಂತೆಯಂತೆ, ಶಾಲೆಯಲ್ಲಿ ಸಂತೆಯಂತೆ, ಮಕ್ಕಳಿಂದ ಸಂತೆಯಂತೆ.
ತಿಳಿಸ್ತೇವೆ. ಅಂದ್ರೆ ನಾವು ಎಷ್ಟು ಹಣ ಕೊಟ್ರೆ ಎಷ್ಟು ವಾಪಸ್ ಕೊಡ್ಬೇಕು, ಇಂಥ ಅನುಭವವನ್ನ ಮಕ್ಕಳಿಗೆ ಕೊಡ್ತದೆ. ಮತ್ತೆ ಇನ್ನೊಂದು ವಿಷಯ ಅಂದ್ರೆ, ನಾವೆಲ್ಲ ಕಲಿತಿದ್ದ ಪಾಠ ಏನು ಅಂದ್ರೆ, ಬೇರೆಯವರು ಕೊಟ್ಟ ದುಡ್ಡಲ್ಲಿ ನಮ್ಗೆ ಅಷ್ಟು ಸಂತೋಷ ಸಿಗೋದಿಲ್ಲ. ನಾವೇ ದುಡಿದ ದುಡ್ಡು ನಮ್ಗೆ ಅಷ್ಟು ಸಂತೋಷ ಕೊಡ್ತದೆ. ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮಲ್ಲೆಲ್ಲ ನಮ್ಮನೆಯಲ್ಲೆಲ್ಲ ಗೇರ್ ಪ್ಲಾಂಟೇಶನ್ ಇತ್ತು, ಗೇರ್ ಮರ ತುಂಬಾ ಇತ್ತು. ಅದೇನು ಕೇಳಿದ್ರೆ, ನಾವು ಗೇರು ಬೀಜವನ್ನು ಕೊಯ್ಕೊಂಡು ಕುತ್ಕೊಂಡು ಅದು ಮಾರಾಟ ಮಾಡ್ಕೊಂಡ್ರೆ ನಮ್ದೇ ದುಡ್ಡು. ನಮ್ಮ ತಂದೆಯವರು ಅದನ್ನ ತಗೊಳ್ತಾ ಇರ್ಲಿಲ್ಲ. ಆ ದುಡ್ಡನ್ನ ನಾವು ವಾರಕ್ಕೊಂದ್ಸಲ ಎಣಿಸಿ ನೋಡ್ತಿದ್ವಿ. ಯಾಕಂದ್ರೆ ನಾವು ಸ್ವಂತ ದುಡ್ಡಿದ್ದು, ನಾವು ಕಷ್ಟಪಟ್ಟಿದ್ದು.
ಮಕ್ಕಳಿಗೆ ನಾವು ಕಷ್ಟಪಡುವುದು ಹೇಗೆ, ಅದರಿಂದ ಸಂಪಾದನೆ ಮಾಡಿದಂತಹ ದುಡ್ಡನ್ನ ಬೆಲೆ ಏನು ಅಂತ ಅವರಿಗೆ ಗೊತ್ತಾಗ್ತದೆ. ಬೇರೆಯವರು ಕೊಟ್ಟ ದುಡ್ಡಲ್ಲಿ ಇರುವ ಸುಖಕ್ಕಿಂತ ನಾವು ದುಡಿದ ದುಡ್ಡಲ್ಲಿ ಸಂತೋಷ ಸಿಗ್ತದೆ ಹೇಳುವಂಥದ್ದು ಈ ಸಂತೆ ಅನೇಕ ಅನುಭವಗಳನ್ನ ಕಟ್ಕೊಡ್ತದೆ. ಒಟ್ಟಿನಲ್ಲಿ ಈ ಸಂತೆ ಮಕ್ಕಳಿಗೆ ಕಂತೆ ಕಂತೆ ಅನುಭವಗಳನ್ನ ಕೊಡುವುದರಲ್ಲಿ ಅತ್ಯಂತ ಖುಷಿ ಕೊಡ್ತದೆ. ಕಂತೆ ಕಂತೆ ಅನುಭವಗಳನ್ನ.
ನೋಡಿದೆ, ಅತ್ಯಂತ ಖುಷಿ ಆಗ್ತದೆ ಈ ಮಕ್ಕಳ ಒಂದು ಚಲನವಲನ ಹಾಗೂ ಪ್ರೀತಿ ಹಾಗೂ ಅವರಲ್ಲಿ ವ್ಯಾಪಾರ ಮಾಡುವಂತ ಒಂದು ಆತ್ಮಸ್ಥೈರ್ಯವನ್ನ ನೋಡಿ ನನಗೆ ಬಹಳ ತುಂಬಾ ಖುಷಿ ಆಯಿತು. ಹಾಗಾಗಿ ವ್ಯಾಪಾರ ಬಹಳಷ್ಟು ವ್ಯಾಪಾರ ಮಾಡುವಂತ ಅನ್ನಿಸ್ತು. ಯಾವುದೇ ಸಂತೆ ಪೇಟೆಗೂ ಕಡಿಮೆ ಇಲ್ಲದಷ್ಟು ಸಾಮಾನನ್ನ ಇಲ್ಲಿ ಮಕ್ಕಳು ತಮ್ಮ ಪಾಲಕರ ಮುಖಾಂತರ ಸಂಗ್ರಹಿಸಿದ್ದಾರೆ. ಮತ್ತೆ ವ್ಯಾಪಾರ ಮಾಡುವಲ್ಲಿ ತಮ್ಮ ಅನುಭವವನ್ನ ತೋರಿಸ್ತಾ ಇದ್ದಾರೆ. ತುಂಬಾ ಭವಿಷ್ಯ ಇದೆ ಮಕ್ಕಳಿಗೆ.
ದೊಡ್ಡ ದೊಡ್ಡ ನಾಲ್ಕು ಇಟ್ಟು ಬಂದ್ಬಿಟ್ಟೆ. ಇಲ್ಲ ಮಾವಿನಕಾಯಿ ಅಡಿಯಾ
ಕೊಡ್ತೇನೆ ನೀನು. ಹಾ, ಕೊಡಂಗಾರೆ ಇಪ್ಪತ್ತು. ಈ ಇಪ್ಪತ್ತು ರೂಪಾಯಿ ಸರಿ ಕೊಡ್ಬೇಕು, ಚಿಲ್ಲರೆ ಕೊಟ್ಟಾರೆ ಅವರು. ಅದೇ.